ಮೊನ್ನೆ ತಾನೇ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಆರೋಪ ಮಾಡಿದ್ರ. ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯದಲ್ಲಿಯೇ ಅಪರಾಧ ಪ್ರಕರಣಗಳು ಹೆಚ್ಚಾಗಿವೆ. ಅಲ್ಲದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮದ್ಯ ಮಾರಾಟದ ಜೊತೆಗೆ ಗಾಂಜಾ ಮಾರಾಟ ಮತ್ತು ಸೇವನೆ ಅಧಿಕವಾಗಿ ಅಪರಾಧ ಪ್ರಕರಣಗಳು ಹೆಚ್ಚಾಗಲು ಕಾರಣವಾಗಿದೆ ಎಂದು ಸಂಸದರು ಆರೋಪಿಸಿದ್ರು. ಇದೀಗ ಅವರ ಆರೋಪಗಳು ನಿಜವಾಗುತ್ತಿದೆಯಾ ಎಂಬ ಬಗ್ಗೆ ಸಂದೇಹ ಮೂಡುತ್ತಿದೆ. ಕಾರಣ, ಮೊನ್ನೆ ತಾನೇ ಜೆಡಿಎಸ್ ಮುಖಂಡರೊಬ್ಬರನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಅದಾದ ನಂತರ ಹಾರೋಬಂಡೆ ಸಮೀಪ ಯುವಕನ ಕೊಲೆ, ಇಂದು ಚಿಕ್ಕಬಳ್ಳಾಪುರ ತಾಲೂಕಿನ ಮೋಟ್ಲೂರು ಬಳಿ ಮತ್ತೊಂದು ಕೊಲೆಯಾಗಿದ್ದು, ಈ ಎಲ್ಲ ಕೊಲೆಗಳು ಮದ್ಯದ ಮತ್ತಿನಲ್ಲಿಯೇ ನಡೆದು ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿವೆ. ಅಲ್ಲದೆ ಅನೈತಿಕ ಸಂಬಂಧಗಳು ಈ ಕೊಲೆಗಳಿಗೆ ಕಾರಣವಾಗಿರುವ ಆರೋಪಗಳು ಕೇಳಿಬಂದಿದ್ದು, ಸಾರ್ವಜನಿಕರು ಆತಂಕ ಪಡುವ ರೀತಿಯಲ್ಲಿ ಕೊಲೆಗಳು ನಡೆಯುತ್ತಿರುವುದು ಮಾತ್ರ ವಿಪರ್ಯಾಸ. ಹೀಗೆ ನೀರು ಹರಿಯುತ್ತಿರುವ ಕಾಲುವೆಯಲ್ಲಿ ಯುವಕನನ್ನ ಭೀಕರವಾಗಿ ಕೊಲೆ ಮಾಡಿ ಬಿಸಾಡಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ವೀರದಿಮ್ಮಮ್ಮನ ಕಣಿವೆಯ ಮೋಟ್ಲೂರು ಗೇಟ್ ಬಳಿ ನಡೆದಿದೆ. ಚಿಕ್ಕಬಳ್ಳಾಪುರದ ಪ್ರಶಾಂತ್ ನಗರ ನಿವಾಸಿ ಗೌಚೇನಹಳ್ಳಿ ಮೂಲದ ಮೂವತ್ತೈದು ವರ್ಷದ ಸುಭಾಷ್ ಕೊಲೆಯಾದ ವ್ಯಕ್ತಿಯಾಗಿದ್ದು, ಕೊಲೆಯಾದ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊಲೆಯಾದ ಸುಭಾಷ್ ಒಂದೂವರೆ ವರ್ಷದ ಹಿಂದೆ ದೊಡ್ಡಬಳ್ಳಾಪುರ ತಾಲೂಕಿನ ಆಚರ್ಲಹಳ್ಳಿಯ ಯುವತಿ ಇಂದುಶ್ರೀಯನ್ನ ಲವ್ ಮಾಡಿ ಮದುವೆಯಾಗಿದ್ದ. ಇವರಿಬ್ಬರಿಗೂ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ನಂತರ ಲವ್ ಆಗಿದೆ. ನಂತರ ಇಬ್ಬರು ಇಷ್ಟಪಟ್ಟು ದೊಡ್ಡಬಳ್ಳಾಪುರ ತಾಲೂಕಿನ ರಾಜಾನಕುಂಟೆ ಬಳಿ ನಡೆದ ಸಾಮೂಹಿಕ ವಿವಾಹಗಳಲ್ಲಿ ಶಾಸ್ತ್ರೋಕ್ತವಾಗಿ ಮದುವೆಯಾಗಿದ್ದಾರೆ. ಆದರೆ ಬೇರೆ ಜಾತಿ ಹುಡುಗನನ್ನ ಮದುವೆಯಾಗ್ತಿರುವುದಕ್ಕೆ ಇಂದುಶ್ರೀ ತವರು ಮನೆಯವರು ಮದುವೆಗೆ ಬಂದಿರಲಿಲ್ಲವಂತೆ. ಇವರು ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಸಾಕ್ಷಿಯಾಗಿ ನಾಲ್ಕು ತಿಂಗಳ ಗಂಡು ಮಗುವಿದೆ. ಬಾಣಂತಿಗೆ ಅಂತ ಇಂದುಶ್ರೀ ಇತ್ತೀಚೆಗೆ ರಾಜಘಟ್ಟ ಗ್ರಾಮದ ಸುಭಾಷ್ ದೊಡ್ಡಪ್ಪನ ಮನೆಯಲ್ಲಿ ಇದ್ದಳಂತೆ. ಆದರೆ ಇತ್ತೀಚೆಗೆ ಇಂದುಶ್ರೀ ಮತ್ತು ಸುಭಾಷ್ ನಡುವೆ ಮುನಿಸು ಬಂದಿತ್ತಂತೆ. ಅಷ್ಟೇ ಅಲ್ಲದೆ ಫೋನ್ನಲ್ಲಿ ಸದಾ ಬ್ಯುಸಿಯಾಗಿರುತ್ತಿದ್ದ ಇಂದುಶ್ರೀ ಪತಿಯಿಂದ ಹೆಚ್ಚು ಅಂತರ ಕಾಯ್ದುಕೊಂಡಿದ್ದಳಂತೆ. ಇಂದುಶ್ರೀ ನಿನ್ನೆ ರಾತ್ರಿ ತನ್ನನ್ನ ಯಾರೋ ಹೊಡೆಯುತ್ತಿದ್ದಾರೆ, ತಾನು ಅಪಾಯದಲ್ಲಿದ್ದೇನೆ, ತನ್ನ ರಕ್ಷಿಸುವಂತೆ ವೀರದಿಮ್ಮಮ್ಮನ ಕಣಿವೆ ಬಳಿ ಬರುವಂತೆ ಫೋನಿನಲ್ಲಿ ತಿಳಿಸಿದ್ದಾಳೆ. ಇದರಿಂದ ವಿಚಲಿತನಾದ ಸುಭಾಷ್ ಅರ್ಧರಾತ್ರಿ ಎತ್ನೋ ಬಿದ್ನೋ ಅಂತ ಕಣಿವೆ ಕಡೆ ಹೊರಟಿದ್ದಾನೆ. ಈ ವಿಷಯವನ್ನ ತನ್ನ ತಂಗಿ ಹಾಗೂ ತನ್ನ ತಾಯಿಗೆ ತಿಳಿಸಿ ಹೋಗಿದ್ದ.
ಆದರೆ ಬೆಳಗಾಗುವಷ್ಟರಲ್ಲಿ ಸುಭಾಷ್ ಶವ ಕೊಲೆಯಾದ ಸ್ಥಿತಿಯಲ್ಲಿ ಕಾಲುವೆಯಲ್ಲಿ ಬಿದ್ದಿದೆ. ಸುಭಾಷ್ನನ್ನ ಆತನ ಬಾಮೈದ ಮನೋಜ್ ಹಾಗೂ ಆತನ ಸ್ನೇಹಿತರಾದ ಪ್ರವೀಣ್, ಅಶ್ವಥ್ ಸೇರಿದಂತೆ ಏಳು ಜನ ಸೇರಿ ಅಟ್ಟಾಡಿಸಿಕೊಂಡು ಹೋಗಿ ಹೊಡೆದು ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿ ನಂತರ ಆತನ ಶವವನ್ನ ಮೊಟ್ಲೂರು ಗೇಟ್ ಬಳಿ ಇರುವ ಕಾಲುವೆಗೆ ಬಿಸಾಡಿ ಎಸ್ಕೇಪ್ ಆಗಿದ್ದಾರೆ. ಕೊಲೆಯಾದ ಸುಭಾಷ್ ಪತ್ನಿ ಇಂದುಶ್ರೀಗೆ ಪ್ರವೀಣ್ ಜೊತೆ ಅಕ್ರಮ ಸಂಬಂಧ ಇತ್ತು ಎಂದು ಆರೋಪಿಸಲಾಗಿದ್ದು, ಇಂದುಶ್ರೀ ಸದಾ ಪ್ರವೀಣ್ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ಲಂತೆ. ಅಲ್ಲದೆ ಆತನೊಂದಿಗೆ ಲವ್ವಿ ಡವ್ವಿ ಶುರು ಮಾಡಿಕೊಂಡಿದ್ಲಂತೆ. ಇವರ ಲವ್ವಿ ಡವ್ವಿಗೆ ಪತಿ ಸುಭಾಷ್ ಅಡ್ಡಿಯಾಗುತ್ತಾನೆ ಅಂತ ತನ್ನ ಪತಿಯನ್ನೇ ಕೊಲೆ ಮಾಡಿಸಿದ್ದಾಳೆ ಎಂದು ಸುಭಾಷ್ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಹೋಗಿ ಟ್ವೆಲ್ ಇಯರ್ಸ್ ಆಯಿತು. ಅಲ್ಲಿ ನಮ್ಮ ನೂರಲ್ಲಿ ಬದುಕ್ಸೋಕ್ಕಾಗಲ್ಲ ಅಂತೇಳಿ ಆಚೆ ಬಂದು ನಮ್ಮ ಅಣ್ಣ ಬದುಕ್ಸಿದ್ದಾನೆ ಚಿಕ್ಕಬಳ್ಳಾಪುರದಲ್ಲಿ. ನಾನು ಅದು ಅವನು ಇರೋ ಧೈರ್ಯದಿಂದ ನಾನು ಆಚೆ ಬಂದು ಬದುಕ್ತಿದ್ದೀನಿ. ಇವಾಗ ಅವನು ಇಲ್ಲ, ಅವನು ಕಳ್ಕೊಂಡಿದ್ದೀನಿ ಅಂದರೆ ನನಗೆ ಯಾರು, ನಮ್ಮಮ್ಮನಿಗೆ ಬಿ ಪಿ ಇದೆ, ನನ್ನ ತಮ್ಮ ಇದ್ದ, ನಮ್ಮಮ್ಮ ಅವ್ರಿಗೆ ಏನಾದರೂ ಆದರೆ ನಾನು ನಮ್ಮ ತಮ್ಮ ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಏನು ಮಾಡೋದು ಇವಾಗ? ಈ ಥರ ಅವ್ರ ತಮ್ಮನೇ ಸಾಯಿಸಿದ್ದಾನೆ ಅಂತಂದರೆ ಅವರಪ್ಪ ಫುಲ್ ಕುಡ್ಕ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರಪ್ಪ ಫುಲ್ ಕುಡ್ಕ, ಅವರಮ್ಮ ಆಯಿತಾ ನಮ್ಮ ಕಂಪ್ನಿಯಲ್ಲೇ ಕೆಲ್ಸಕ್ಕೆ ಬರ್ತಾಳೆ. ನನ್ನ ಆಗ ನನ್ನ ಹೆಂಗೆ ನೋಡ್ತಾಳಂದರೆ ಏ ಬೇರೆ ಹುಡುಗರ ಕೈಯಲ್ಲಿ ಏನಾದರೂ ಮಾಡ್ಸೋಣ ಅನ್ನೋ ಥರ ರೇಂಜ್ಗೆ ನೋಡ್ತಾಳೆ ಅವರಮ್ಮ ನನ್ನ. ದ್ವೇಷ ಅದೇ ಹೇಳ್ತಿಲ್ವಾ, ನನ್ನ ಮಗಳನ್ನ ಹಿಂಗೆ ಕಳ್ಸಿದಾರಲ್ಲ, ಯಾಕಂದರೆ ನಮ್ಮದು ಇಂಟರ್ ಕ್ಯಾಸ್ಟು, ಅವ್ರದ್ದು ಎಸ್ ಎಸ್ ಟಿ ನಾಯಕರು, ನಾವು ಬ ಎಸ್ ಸಿ ಇರೋದನ್ನ ಹೇಳ್ತಾ ಇದ್ದೀನಿ, ಎಸ್ ಸಿ. ಅವರು ಈ ಥರ ಮಾಡಿದ್ದಾರೆ ಅಂತಂದ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟಿದ್ದಾನೆ, ಇವ್ನಿಗೇನಾದರೂ ಮಾಡಬೇಕು ಅಂತ ಮಾಟ ಮಂತ್ರ ಎಲ್ಲ ಮಾಡಿಸಿದ್ದಾರೆ. ಮತ್ತು ನಮ್ಮ ಅಣ್ಣ ಬೇರೆಯವ್ರನ್ನ ಯಾರನ್ನೋ ಇವಾಗ ಕೊರಿಯರ್ ಇವಾಗ ಹೇಳಿದ್ನಲ್ವಾ, ಕೊರಿಯರ್ನ ಎಲ್ಲ ಇದು ಮಾಡ್ಕೊಂಡಿದ್ದಾನೆ ಅಂತ ಎಲ್ಲ ಅವ್ನು ಪ್ರೂಫ್ ಎಲ್ಲ ತೋರಿಸ್ತಿದ್ದ, ಸ್ಕ್ರೀನ್ಶಾಟ್ ಎಲ್ಲ ನೋಡು ಅಂತ. ಆದರೂ ಅವಳು ನಂಬಿಲ್ಲ. ಅವಳು ಏನು ಮಾಡೋಳು, ಟೂ ಓ ಕ್ಲಾಕ್ ಬೇರೆಯವ್ರ ಜೊತೆ ಮಾತಾಡೋಳು. ಯಾರು ಅಂತಂದರೆ ನನ್ನ ತಲೆ ನೋತೈತೆ, ನನ್ನ ಹತ್ರ ಮಾತಾಡಬೇಡ ಅಂತ ಹೇಳೋಳು. ಮತ್ತು ರಾತ್ರಿ ಕಾಲ್ ಮಾಡಿ ಈ ಥರ ಏನು ನಮ್ಮ ಹಾಂ ಭಾವ ಆಗಬೇಕಲ್ಲ, ಬಾವ ಈ ಥರ ನನಗೆ ಯಾರೋ ಹೊಡಿತಾ ಇದ್ದಾರೆ, ಕಣಿವೆ ಹತ್ರ ಬಾ ಅಂತಂದ್ಬಿಟ್ಟು ಒಬ್ಬನೇ ಬಾ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಕರ್ಕೊ ಅವನೊಬ್ಬನೇ ಹೋಗಿದ್ದಾನೆ. ಹೋಗ್ಬೇಕಾದ್ರೆ ಕಾರಲ್ಲಿ ಕರ್ಕೊಂಡು ಹೋಗಿದ್ದಾರಂತೆ, ಗೊತ್ತಿಲ್ಲ. ಅವನೊಬ್ಬನೇ ಇದ್ದಾನೆ, ಏನಾಯಿತು ಅಂತ ಗೊತ್ತಿಲ್ಲ. ಫೋನ್ ಸ್ವಿಚ್ ಆಫ್ ಆಯಿತು. ಮಾರ್ನಿಂಗ್ ನೋಡಿದ್ರೆ ಈ ಥರ ನಮ್ಮ ಚಿಕ್ಕಪ್ಪರೆಲ್ಲ ಕಾಲ್ ಮಾಡ್ತಾ ಇದ್ದಾರೆ, ಡೆತ್ ಆಗಿದ್ದಾನೆ ಅಂತ, ಬಾಡಿ ತೋರಿಸ್ತಾ ಇಲ್ಲ ಅಂತ. ಪೊಲೀಸರು ಹೇಳಿದ್ರು ಡೆತ್ ಆಗಿದ್ದಾರೆ ಅಂತ.
ಇತ್ತ ಪ್ರಕರಣ ದಾಖಲಿಸಿಕೊಂಡಿರುವ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಇಂದುಶ್ರೀ ತಮ್ಮ ಮನೋಜ್ನನ್ನ ಎತ್ತಾಕಿಕೊಂಡು ಬಂದು ವಿಚಾರಣೆ ನಡೆಸುತ್ತಿದ್ದು, ಕೊಲೆಗೆ ಅಸಲಿ ಕಾರಣ ಏನು, ಯಾಕೆ ಕೊಲೆ ಮಾಡಿದ್ದು ಅಂತೆಲ್ಲ ವಿಚಾರಣೆ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಕ್ರಮ ಹಾಗೂ ಅನೈತಿಕ ಸಂಬಂಧ ವಿಷಯಗಳಿಗೆ ಸ್ನೇಹಿತರ ಮಧ್ಯೆ ಕೊಲೆಗಳ ಲೋಕವೇ ಸೃಷ್ಟಿಯಾಗುತ್ತಿದ್ದು, ಮೊನ್ನೆ ಮರಸನಹಳ್ಳಿ ಬಳಿ ಇದೇ ರೀತಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷನ ಮಗನನ್ನ ಆತನ ಸ್ನೇಹಿತರೇ ಕೊಲೆಗೈದಿದ್ರ. ಇದೀಗ ಇಂತಹದ್ದೇ ರೀತಿಯಲ್ಲಿ ಬಾಬನನ್ನೇ ಬಾಮೈದ ಹಾಗೂ ಆತನ ಸ್ನೇಹಿತರು ಸೇರಿ ಬರ್ಬರವಾಗಿ ಕೊಲೆ ಮಾಡಿರುವುದು ವಿಪರ್ಯಾಸವೇ ಸರಿ.
ಪುರ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅರ್ಲಿ ಮಾರ್ನಿಂಗ್ ಇವತ್ತು ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಸೊ ಆ, ಇದು ಮೋಟ್ಲೂರ್ ಜಂಕ್ಷನ್ ಗೌರಿಬಿದನೂರು ರೋಡ್ ಹತ್ರ ಒಂದು ಬಾಡಿ ಸಿಕ್ಕಿದೆ. ಇವರು ನಾವು ಆ, ನಮ್ಮ ಮಾಹಿತಿ ಪ್ರಕಾರ ಈ ಬಾಡಿ ಯಾರ್ದು ಸಿಕ್ಕಿದೆ ಅವ್ರದ್ದು ಹೆಸರು ಸುಭಾಷ್, around twenty four years age. ಇವರು ಇ ಕಾರ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ around one and half years ಹಿಂದೆ ಇವರದು ಲವ್ ಮ್ಯಾರೇಜ್ ಆಗಿದೆ ಆ, ಬೇರೆ ಕಾಸ್ಟ್ದು ಒಬ್ಬರು ಹುಡುಗಿ ಜೊತೆಗೆ. ಸೊ ಹಿನ್ ಆ ಮಗು ಕೂಡ ಇದೆ ಮೂರು ತಿಂಗಳು ಕೂಡ. ಏನು ಇಲ್ಲಿಗಲ್ ರಿಲೇಷನ್ ವಗೇರ ಆಗಿದೆ. ಈ ವಿಚಾರ ಬಗ್ಗೆ ಕೂಡ ಮೊದಲೇ ಗಲಾಟೆ ಆಗಿದೆ. ಅವರಿಗೆ ಮನೆಯಲ್ಲಿ ಹೋಗಿ ಯಾರು ಇವ್ರದ್ದು ಫ್ಯಾಮಿಲಿ ಮೆಂಬರ್ಸ್, ಬೇರೆ ಫ್ರೆಂಡ್ಸ್ ವಗೇರ ಹೊಡೆದಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಈ ಇನ್ಸಿಡೆಂಟ್ ಆಗಿದೆ. ಸೊ ನಮಗೆ ಟೋಟಲ್ ಈಗ ನಾವು ಹತ್ತು ಜನ ಆರೋಪಿಗೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಆ, ಬೆಳಿಗ್ಗೆ ಆ್ಯಕ್ಚುಲಿ ಆರು ಜನ, ಇದು ರಾತ್ರಿ ಆಗಿದೆ, around ten thirty, nine to ten ಥರ್ಟಿಗೆ around ಆಗಿದೆ ಈ ಇನ್ಸಿಡೆಂಟ್. ಸೊ ಟೋಟಲ್ ಹತ್ತು ಜನ ಆ ಸ್ಪಾಟಲ್ಲಿ ಇತ್ತು ಆ ಟೈಮ್ಗೆ. ಸುಮಾರು ಜನ ಅವ್ರಿಗೆ ಹೊಡೆದು, ತಲೆ ಮೇಲೆ ಹಿಟ್ ಮಾಡಿ, ಆ, ಕಲ್ಲು ಇಂದ ತಲೆ ತಲೆಗೆ ಹಿಟ್ ಮಾಡಿ ಅವ್ರಿಗೆ ಇಂಜರ್ ಮಾಡಿದ್ದಾರೆ. ಮತ್ತು ಅದೇ ಸ್ಪಾಟಲ್ಲಿ ಅವರದ್ದು ಡೆತ್ ಆಗಿದೆ. ಸೊ ಆ್ಯಕ್ಚುಲಿ ಅರೌ ಅರೌಂಡ್ ಆರು ಜನ, ಟೋಟಲ್ ಆರು ಜನ ಆ, ಬೆಳಿಗ್ಗೆ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ವಾಲಂಟ್ರಿ ಆಗಿ ಬಂದಿದ್ದಾರೆ ಸ್ಟೇಷನ್ಗೆ. ಬಾಕಿ ನಾಲ್ಕು ಜನ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಯಾರ್ದು ಪಾತ್ರ ಜಾಸ್ತಿ ಇತ್ತು, ಅವರು ಪ್ಲ್ಯಾನಿಂಗ್ ವಗೇರ ಮಾಡಿದ್ದಾರೆ, ಅವರು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ನಾಲ್ಕು ಜನ. ಸೊ ನಾವು ಈ ನಾಲ್ಕು ಜನ ಬೇರೆ, ಒಬ್ಬರು ಮೋಹನ್, ಆ, ಇನ್ನೊಬ್ಬರು ಕಾರ್ತಿಕ್ ಮತ್ತು ನಂದ, ಮತ್ತು ಇನ್ನೊಬ್ರದ್ದು ಹೆಸರು ಕೂಡ ನಂದ. ಈ ಟೋಟಲ್ ನಾಲ್ಕು ಜನಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ ಆಫ್ಟರ್ನೂನ್ ಟೈಮಲ್ಲಿ. ಸೊ ಈಗ ನಮ್ಮ ಹತ್ರ ಟೋಟಲ್ ಟೆನ್ ಆರೋಪಿ ಇದ್ದಾರೆ. ಫಸ್ಟ್ ಪ್ರವೀಣ್, ಆಮೇಲೆ ಮನೋಜ್. ಈ ಮನೋಜ್ ಆ್ಯಕ್ಚುಲಿ ಇವರದು ಬ್ರದರ್ ಇನ್ ಲಾ ಇದೆ ಡಿಸೀಸ್ದು. ಆಮೇಲೆ ಮೋಹನ್, ಕಾರ್ತಿಕ್, ನಂದ, ವಿಘ್ನೇಶ್, ಆ, ಗಿರೀಶ್, ಅನಿಲ್, ಪ್ರಸಾದ್ ಮತ್ತು ಇನ್ನೊಬ್ರದ್ದು ಹೆಸರು ಕೂಡ ನಂದ ಇದೆ. ಸೊ ಈ ಟೋಟಲ್ ಹತ್ತು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈಗ.
Ambareesh N, C T V news, Chikkaballapur.